akashavani ಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು,
ಜನಪದ ಗಾಯಕಿ ಸವಿತಾ ಅವರೊಂದಿಗೆ ಸಂದರ್ಶನ.
ನಿನ್ನ ಕಂಡಾಗ ಸಂತೋಷವೇನು.
ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ, ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ಮೈಸಾಸುರನ ಕೊಂದು ಮೈಸೂರಿನಲ್ಲಿ ನಿಂತು, ಮೈಸಾಸುರನ ಕೊಂದು ಮೈಸೂರಿನಲ್ಲಿ ನಿಂತು, ಬೆಟ್ಟದ ಬೆಡಗಿ ನೀನು ಬಾರೆ, ಬೆಟ್ಟದ ಬೆಡಗಿ ನೀನು ಬಾರೆ, ಒಲಿದು ಬಾರಮ್ಮಯ್ಯ ಒಲಿದು ಬಾರೆ.
ಹಾ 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 ಎಷ್ಟು ಖುಷಿ ಆಗತ್ತೆ ಅಂದ್ರೆ ನಮ್ಮ ಎಲ್ಲಾ ಕೇಳುಗರಿಗೂ ಕೂಡ ಏನಿದು ಹಾಡಿಂದನೇ ಶುರು ಆಗ್ತಾ ಇದೆ ನಮ್ಮ ಈ ಕಾರ್ಯಕ್ರಮ ಅಂತ ಹೇಳಿ. savithakka ನಮಸ್ಕಾರ. ಆ ನಮ್ಮ ಎಲ್ಲ ಜಾನಪದ ಲೋಕಕ್ಕೆ ತುಂಬಾ ಚಿರಪರಿಚಿತ ಹೆಸರು ನಿಮ್ದು.
ನಮಸ್ಕಾರ ಸರ್.
akashavani ಬೆಂಗಳೂರಿಗೆ ತಾವು ಬಂದು ಈ akashabutti ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ, ನಮಗೆ ಬಹಳ ಸಂತೋಷ ಆಗುತ್ತೆ.
ಹಾ,
akashavani ತನ್ನ ತೊಂಬತ್ತನೇ ವರ್ಷದ ಒಂದು ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಜಾನಪದ ಕೋಗಿಲೆಯಾಗಿ ತಾವು ಇಲ್ಲಿ ಬಂದಿದ್ದೀರಿ, ನಮಗೂ ಬಹಳ ಸಂತೋಷ ಆಗುತ್ತೆ ಮೇಡಮ್.
ಅಬ್ಬಾ.
ಈ ಜಾನಪದ ಅಂತ ಅನ್ನೋದು ಹೆಂಗೆ ಶುರು ಆಯ್ತು ಮೇಡಮ್?
ಮೊದಲಿಗೆ akashavani ಗೆ ತೊಂಬತ್ತು ವರ್ಷದ ಸಂಭ್ರಮದಲ್ಲಿ ನಾನ್ ಮಾತಾಡ್ತೀನಿ ಅನ್ನೋದೇ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ನಿಜವಾಗ್ಲು.
ಹ್ಮ್ ಹ್ಮ್
ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ್ಲಿಂದನೂ ಕೇಳಿ ಕೇಳಿ ಇವೆಲ್ಲ ನಮ್ಗೆ akashavani ಅಂದ್ರೆ ಏನೋ ಒಂದು ದೊಡ್ಡ ಜಾಗ, ಅದಕ್ಕೆ ಹೋಗ್ಬೇಕು ಹಾಡ್ಬೇಕು ಅನ್ನೋದು ಒಂದು ಕನಸುಗಳಾಗಿತ್ತು ಅವಾಗೆಲ್ಲ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಇವತ್ತು ಇಲ್ಲಿ ಕೂತ್ಕೊಂಡು ಒಂದು ಸಂದರ್ಶನ ಕೊಡೋದು ಅಂದ್ರೆ ಒಂದು ದೊಡ್ಡ ಹೆಮ್ಮೆ ಸರ್ ನಿಜವಾಗ್ಲು ನಮ್ಗೆಲ್ಲ.
ನಿಜ ನಿಜ.
ಆರ್ ನೀಲಾಂಬಿಕೆ ಅಮ್ಮ ಹಾಡ್ತಿದ್ರು, ಅಮ್ಮನಿಂದಲೇ ನನಗೆ ಅರ್ಧ ಬಂದಿದ್ದು.
ಹ್ಮ್
ಅಮ್ಮ ಜನಪದ, ಭಾವಗೀತೆ, ದಾಸರ ಪದ, ವಚನ ಎಲ್ಲವನ್ನ ಹಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಸೊ ಅಮ್ಮನಿಂದ ನಾನು ಕೇಳಿ ಕೇಳಿ ನಾ ಆಮೇಲೆ ಶಾಸ್ತ್ರೀಯ ಸಂಗೀತಕ್ಕೆ ಹಾಕಿದ್ರು, ಅದನ್ನು ಒಂದು ಮಟ್ಟಕ್ಕೆ ನಾನೆಲ್ಲ ಮಾಡ್ಕೊಂಡು ಚಿತ್ರಗೀತೆಗಳು ಕೂಡ ಹಾಡ್ತಿದ್ದೆ ನಾನು.
ಹ್ಮ್
ಆದ್ರೆ ನನಗೆ ಒಂದ್ ಎಲ್ಲೋ ಒಂದು ಅನ್ಸಿದ್ದು, ನನ್ನ ಕಂಠಕ್ಕೆ ಭಗವಂತ ಏನೋ ಒಂದು ಶಕ್ತಿ ಕೊಟ್ಟಿಯಾನೆ, ಅದನ್ನ ಬಿಟ್ಟು ನಾನು ಯಾಕೆ ಬೇರೆ ಇದನ್ನ ಹಾಡ್ಬೇಕು ಅಂತ ಅನ್ನಿಸ್ದಾಗ ಸೊ ನಾನು ಜನಪದವನ್ನೇ ಮೇನ್ ಆಗಿ ತಗೋಬೇಕು ಅಂತ ಅನ್ಸಿ ಶುರುವಾಗಿದ್ದು ಸರ್.
ಹ್ಮ್ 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 ಜಾನಪದ ನಿಮ್ಮಲ್ಲಿ ಅದು ಬಹುಶಃ ಮೊದಲೇ ರಕ್ತಗತವಾಗಿತ್ತೇನೋ ಅಂತ.
ಆ ಖಂಡಿತವಾಗ್ಲು
ಅದು ಅಮ್ಮ ಹಾಡಿದಾಗ ನೀವು ಕೂಡ ಹಾಡಿದ್ರಿ. ಅಮ್ಮ ಹಾಡಂತ ಹೇಳ್ತಿದ್ರ ಅಥವಾ ನೀವಾಗೆ ಕಲ್ತ್ರ? ನೀವು ಆಕರ್ಷಣೆ ಒಳಗಾದ್ರೆ ಹೆಂಗೆ?
ಆಕರ್ಷಣೆ. ಅಮ್ಮ ಹಾಡ್ತಿದ್ದಾಗ ಹಂಗೆ ತಂತಾನಾಗೆ ಬಂದ್ಬಿಡ್ತು.
ಹಾ ಹ್ಮ್ ವಾಹ್.
ಎರಡನೇ ಕ್ಲಾಸ್ ಅಂತ ನಾನು ಫಸ್ಟ್ ನಾನು ಹಾಡಿ ಪ್ರೈಸ್ ತಗೊಂಡಿದ್ದು ನಡೆದಿದೆ ಪೂಜಾರತಿ, ಲಕ್ಷ್ಮೀನಾರಾಯಣ ಭಟ್ರ ಹಾಡಿಗೆ ನಾನು ಫಸ್ಟ್ ಪ್ರೈಸ್ ತಗೊಂಬಂದಿದ್ದಂತೆ.
ಹ್ಮ್ ಹ್ಮ್ ವಾಹ್, ಸೂಪರ್.
ಸೊ ಎರಡನೇ ಕ್ಲಾಸ್ ಅವಾಗ ನಾನು, ಅಂದ್ರೆ ಎಂಟು ವರ್ಷ ಆ ಟೈಮಲ್ಲಿ.
ನೋಡಿ ನೋಡಿ, ಆವಾಗಿಂದ ಶುರುವಾಗಿದ್ದಂತಹ ಒಂದು ಜಾನಪದ ಕ್ಷೇತ್ರದ ಪಯಣ akashavani ಎಷ್ಟು ಪ್ರಭಾವ ಬೀರಿತು ನಿಮ್ಗೆ ಹಾಗಾದ್ರೆ?
ಸೊ ಅಲ್ಲಿಂದ ಶುರು ಆಗಿದ್ದು ಜರ್ನಿ ಇದು. ಅಯ್ಯೋ, ನಾವೆಲ್ಲ ಕಲ್ತಿರೋ ಹಾಡುಗಳೆಲ್ಲ ಎಷ್ಟು ಹಾಡುಗಳು ನಾವು ಇವಾಗೆಲ್ಲ ಸಿಗುತ್ತೆ ಸರ್ ಮೊಬೈಲ್ ಅಲ್ಲಿ.
ಹಾ ಹಾ
ಆ ಟೈಮಲ್ಲಿ ನಮ್ಗೆಲ್ಲ ಏನಿತ್ತು, ನಮಗೆ ಆಕಶವಾಣಿಯಲ್ಲಿ ದೂರದರ್ಶನ ಬರ್ತಾ ಇದ್ದಂತಹ ಹಾಡುಗಳೇ ನಾವು ರೆಕಾರ್ಡ್ ಮಾಡ್ಕೊಂಡು ಅದನ್ನ ಕೇಳಿ ಕಲ್ತಿರೋರು ನಾವೆಲ್ಲ ನಿಜವಾಗ್ಲು.
ಹೌದು. ಹ್ಮ್ ಕಲಾವಿದರು ಟೇಪ್ ರಿಕಾರ್ಡರ್ಗಳನ್ನ ತಗೊಳ್ಳೋದು ಯಾವ ಉದ್ದೇಶಕ್ಕಂದ್ರೆ, ತಮಗೆ ಬೇಕಾಗಿರೋ ಗೀತೆ ಯಾವುದೋ ಸಂಗೀತ radio ದಲ್ಲಿ ಬಂದಾಗ ಅದನ್ನು ರೆಕಾರ್ಡ್ ಮಾಡಿ ಇಟ್ಕೊಳ್ಬೇಕು ಅಂತ.
ಹೌದು ಹೌದು,
ಆ ರೀತಿ ಈ ಜಾನಪದ ಗೀತೆ ಆಗಿರ್ಬೋದು ಅಥವಾ ಭಾವಗೀತೆ ಆಗಿರ್ಬೋದು, ಸಂಗೀತದ ಯಾವುದೇ ಪ್ರಕಾರ ಆಗಿರ್ಬೋದು, ಅದನ್ನೆಲ್ಲ ಸಂಗ್ರಹ ಮಾಡೋಕೆ ಅದೊಂದು ದೊಡ್ಡ ಮಾರ್ಗ ಇತ್ತು.
ಖಂಡಿತ
ಇವತ್ತು ಕೆಲವು ಕಲಾವಿದರ ಮನೆಗೆ ಹೋದಾಗ, ನೋಡಿ ಸರ್ ಇಷ್ಟೆಲ್ಲ ಕ್ಯಾಸೆಟ್ ಮಾಡಿ ಇಟ್ಟಿದ್ದೀನಿ ನಾನು, ಇದನ್ನೇನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ.
ಸರ್. ನಮ್ಮಲ್ಲೂ ಸಾವಿರ ಇದೆ ಸರ್ ಕ್ಯಾಸೆಟ್, ಅಮ್ಮ ರೆಕಾರ್ಡ್ ಮಾಡಿ ಇಟ್ಟಿದ್ದು, ಅದನ್ನೆಲ್ಲ ಕೇಳಿ ಕಲ್ತಿರೋದು ನಾನು.
ಇದೆ ಇದೆ ಹ್ಮ್ ಹ್ಮ್
ಇವತ್ತಿಗೂ ನಂಗೆ ಎಸೆಯಕ್ಕೆ ಮನ್ಸಿಲ್ಲ ಸರ್ ಅವೆಲ್ಲ.
ಅಲ್ವಾ?
ಇವತ್ತಿಗೂ radio ಇದೆ, ಇವತ್ತು ಕ್ಯಾಸೆಟ್ಸ್ ಇದೆ ನಮ್ಮನೇಲಿ, ಇವತ್ತು akashavani ಓಡುತ್ತೆ ಬೆಳಗ್ಗೆ ಹೊತ್ತು.
ನಿಜ ನಿಜ, ಅದು ಓಡುತ್ತೆ. ನಾವು ಹೊರಗಡೆ ಓಡಿದಾಗ ನಮ್ಮ ಜೊತೆಯಲ್ಲಿ ಮೊಬೈಲಲ್ಲಿ ಕೂಡ ಓಡ್ತದೆ. ಹ್ಮ್ ನಿಜ, ಹೌದೌದು.
ಹೌದು ಖಂಡಿತ, ಕಾರಲ್ಲಿ ಹಾಕ್ತಿವಿ, ಎಷ್ಟು ಖುಷಿ ಆಗುತ್ತೆ ನಿಜವಾಗ್ಲು.
akashavani ಅಂತ ಅನ್ನೋದು ಒಂದು ಜುಳು ಜುಳು ಹರಿತಾ ಇರೋ ನದಿ ಇದ್ದಂಗೆ, ಇಲ್ಲದೊಂದು ಗದ್ದಲ ಮಾಡಲ್ಲ ಮತ್ತು ಮೂಲ ಕಲೆಯನ್ನು ಉಳಿಸ್ತಾ ಇದೆ.
ಹೌದು, ಹ್ಮ್, ಹೌದು,
ಇವತ್ತು ಜಾನಪದ ಆಗಿರ್ಬೋದು, ಶಾಸ್ತ್ರೀಯ ಸಂಗೀತ ಆಗಿರ್ಬೋದು, ಇನ್ನೊಂದು ಇತ್ಯಾದಿ.
ಸತ್ಯ.
ನಮ್ಮಲ್ಲಿರುವಂತಹ ಮಾತುಗಳು ಕೂಡ ಯಾವುದೇ ಭರಾಟೆಯ ಮಾತುಗಳಲ್ಲ.
ಇಲ್ಲ,
ಇಂಥ ಸಂದರ್ಭದಲ್ಲಿ ತಾವು ದೊಡ್ಡ ಜನಪದ ಕಲಾವಿದರಾಗಿ ಅಥವಾ ಇನ್ನಿತರ ಬೇರೆ ಸಂಗೀತದ ಯಾವುದೇ ಪ್ರಕಾರದ ಕಲಾವಿದರಾಗಿರಲಿ, ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಈಗ ನೀವು ಮುಂದೆ ಇನ್ನೊಬ್ಬರಿಗೆ ಹಸ್ತಾಂತರ ಮಾಡಬೇಕು, ಅದು ಒಂದು ದೊಡ್ಡ ಜವಾಬ್ದಾರಿ ಇದೆ.
ಹ್ಮ್ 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 ಹ್ಮ್, ಹೌದು,
ನಮ್ಮ akashavani ಕೂಡ ಈಗ ಹಸ್ತಾಂತರ ಮಾಡೋ ಕೆಲಸನೇ ಮಾಡ್ತಾ ಇದೆ.
ಹ್ಮ್,
ಹೇಗೆ ಈ ಜಾನಪದ ಕಲೆ ಉಳಿಸ್ಬೇಕಾದ್ರೆ?
ಖಂಡಿತವಾಗ್ಲು ಸರ್. ಆ ನಿಟ್ಟಿನಲ್ಲಿ ನಾನು ನಂದೇ ಆದ ಸಂಸ್ಥೆ ಸವಿಗಾನ ಅಂತ.
ಹ್ಮ್
ಎಷ್ಟು ಜನಪದ ಮುಖ್ಯ ಅನ್ನೋದು ನಿಮ್ಗೆ ಗೊತ್ತು, ನಮ್ಮ ನೆಕ್ಸ್ಟ್ ಜನರೇಷನ್ ಹೇಗ್ ಗೊತ್ತಾಗ್ಬೇಕು, ಆ ನಿಟ್ಟಿನಲ್ಲಿ ನಾನು ಕಾಲೇಜ್ಗಳಿಗೆ ಹೋಗಿ ಒಂದಷ್ಟು ಹೊನ್ನ ಬಿತ್ತೇವು ಅಂತ ಒಂದು ಜನಪದದ ಶಿಬಿರನೇ ಮಾಡ್ತಾ ಇದ್ದೀನಿ.
ಹ್ಮ್ ಹೋ ನೈಸ್. ಹ್ಮ್
ಸೊ ಆ ಮಕ್ ಮೂರ್ನಾಲ್ಕು ದಿವಸ ವರ್ಕ್ಶಾಪ್ ಮಾಡಿ ಆ ಮಕ್ಳಿಗೆ ಹೇಳ್ಕೊಟ್ಟು, ನನಗೊಂದ್ ನೂರ್ ಜನ ಬರ್ತಾರೆ ಅಂತ ಇಟ್ಕೊಳ್ಳಿ, ಫ್ರೀ, ಯಾರಿಗೂ ದುಡ್ಡಿಸ್ಕೊಳ್ಳೋದಿಲ್ಲ ಆಯ್ತಾ, ಹೇಳ್ಕೊಟ್ಟು ಆ ಮಕ್ಕಳು ಒಂದ್ ನೂರ್ ಜನ ಒಂದ್ ಇಬ್ರು ಮೂರ್ ಜನ ಸೀರಿಯಸ್ ಆಗಿ ತಗೋತಾರೆ.
ಹ್ಞೂ ಹ್ಮ್ ಹಾಂ ಓ ಓಕೆ. ಹ್ಮ್
ಅಂದ್ರೆ ನಾವೆಲ್ಲೋ ಒಂದು ಬೀಜ ಬಿತ್ತಬೇಕು ಸರ್ ಅಲ್ಲಿ ನಾವು.
ಹ್ಮ್ ಹೌದು
ಆ ನಿಟ್ಟಿನಲ್ಲಿ ನಾನು ಒಂದು ಆಗ್ಲೇ ಈಗಾಗ್ಲೇ ಒಂದು ಏಳೆಂಟು ಕಾಲೇಜ್ಗಳಾಗಿದೆ.
ಹೌದಾ?
ಎಲ್ಲ ನನ್ಗೆ ಒಂದಷ್ಟು ಜನ ಮಾತ್ರ ತುಂಬಾ ಸೀರಿಯಸ್ ಆಗಿ ತಗೊಂಡು ನಂಗೆ ಫೋನ್ ಮಾಡ್ತಾ ಇರ್ತಾರೆ, savithakka ನಿಮ್ ಪ್ರೋಗ್ರಾಮ್ ಇದ್ದಾಗ ಹೇಳಿ ನಾವು ಬರ್ತೀವಿ, ನಾವು ಕಲಿಬೇಕು ಮಾಡ್ಬೇಕು.
ಹಾಂ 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 Very good, very good.
so ನನಗೆ ಅಷ್ಟು ಸಿಕ್ಕರೆ ಸಾಕು ಸರ್, ಈಗಿನ ಜನರೇಷನ್ಗೆ ನಾವು ತಲುಪಿಸ್ಬೇಕಾಗಿದೆ ಖಂಡಿತವಾಗ್ಲು.
ಹ್ಮ್ ನಾಡೆಲ್ಲ ಓಡಾಡ್ತೀರಾ?
ನಂಗೆ ನೋಡಿ ನೆಕ್ಸ್ಟ್ ಹುಬ್ಳಿಲ್ ಮಾಡಿ ಅಂತ ಕೇಳಿದಾರೆ, ತುಮಕೂರಲ್ಲಿ ಮಾಡಿ ಅಂತ ಕೇಳಿದಾರೆ.
ಹ್ಮ್ ಓಕೆ.
ನಂಗೆ ಇಷ್ಟ ಖಂಡಿತವಾಗ್ಲೂ ನನ್ನ ಫ್ರೀ ಸಮಯದಲ್ಲಿ ಮತ್ತೆ ಅಲ್ಲಿ ಕಾಲೇಜಲ್ಲಿ ಯಾವಾಗ ಎಕ್ಸಾಮ್ಸ್ ಇರಲ್ವ ನೋಡ್ಕೊಂಡು ಆತರ ಒಂದು ವಾರದ ಶಿಬಿರ ಅದು, ಸೊ ಮಾಡಿ ಬರುವಂತಹ ಒಂದು ಮಾಡ್ತಾ ಇದ್ದೀನಿ ಸರ್ ಖಂಡಿತವಾಗ್ಲು.
ಹ್ಮ್ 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 ಮಾಡ್ತಾ ಇದ್ದೀರಲ್ಲ, ನಾಡೆಲ್ಲ ಸುತ್ತಾಡ್ತಾ ಇದ್ದೀರಿ. ನಾಡಿನಿಂದ ಆಚೆ
ನಾಡಿನಿಂದ ಆಚೆ ಎಷ್ಟೋ ಸಲ ಹೋಗಿ ಬಂದಾಗಿತ್ತಲ್ಲ ಸರ್. ನಾನು ನಾನು ಅಮೆರಿಕದಲ್ಲಿ ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದೂವರೆ ತಿಂಗಳು ಕಾರ್ಯಕ್ರಮ ಕೊಟ್ಟೆ.
ಹೋಗಿದ್ದೀರಾ? ಹ್ಞೂ
ಆ ಒಂದೂವರೆ ತಿಂಗಳು ಕಾರ್ಯಕ್ರಮದಲ್ಲಿ ಒಂಬತ್ತು ಕಾರ್ಯಕ್ರಮ ಆಯ್ತು.
ಹ್ಮ್
ಒಂಬತ್ತು ಕಾರ್ಯಕ್ರಮ ಅಂದ್ರೆ ಅವ್ರು ನಡೆಸೋದೇ ವೀಕೆಂಡ್ ಅಲ್ಲಿ, ಸ್ಯಾಟರ್ಡೆ ಸಂಡೇಸ್ ಮಾತ್ರ.
ಹ್ಮ್ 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 ಆ ಶಕ್ತಿ, ಆ ಚೈತನ್ಯ ಮತ್ತು ಆ ಕಲೆಯ ಬಗ್ಗೆ ಏನೋ ಒಂದು ತುಡಿತ ನಿಮ್ಮಲ್ಲಿದೆ, ಅದು ಇದ್ರೆ ಮಾತ್ರ ಸಾಧ್ಯ.
ಆ ಯಾಕಂತೆಲ್ಲ ಕಲಿಯೋರಿದ್ದಾರೆ, ನಂಗೆ ಇಷ್ಟ, ಅದ್ ಮಾಡ್ತೀವಿ ಅಂತ ಬಂದಾಗ ಕಲಿತಾರೆ ಸರ್ ಅದನ್ನ.
ಹಾ, ಓಕೆ. ನೀವು ಕಲ್ಸಕ್ಕೆ ರೆಡಿ ಇದ್ದೀರಿ ನಿಜ, ಆದ್ರೆ ಕಲಿಯೋರು ಕೂಡ ಬೇಕಾಗತ್ತೆ.
ಬೇಕಾಗತ್ತೆ.
ಹ್ಮ್ ಅದು ಅದರಿಂದ ಜಾಸ್ತಿ ಉತ್ಸಾಹ ನಮ್ಮಲ್ಲಿ ಬರುತ್ತೆ. ಈಗ ನಮ್ಮ akashavani ಕಾರ್ಯಕ್ರಮಗಳ ತುಂಬಾ ಜನಗಳಿಗೆ ತುಂಬಾ ಹಿಡಿಸ್ತವೆ ಅಂತ ನಾವು ಹೇಳ್ತೀವಿ ನಾವು.
ಹೌದು,
ಅದೇ ರೀತಿ ಕಲಾವಿದರು ಕೂಡ akashavani ಬಗ್ಗೆ ದೊಡ್ಡ ಅಭಿಮಾನ ಇಟ್ಕೊಂಡಿರ್ತಾರೆ. ನೀವೆಲ್ಲ ಬಂದಾಗ ಆಕಾಶವಾಣಿಯನ್ನ ಹಾಡಿ ಹೊಗಳ್ತೀರಿ.
ಖಂಡಿತವಾಗ್ಲು. ಹೌದು.
ಇದು ಒಂಥರ ಸ್ಟಾರ್ಟಿಂಗ್ ನಲ್ಲಿ ಏನಾಗುತ್ತೆ ಅಂದ್ರೆ, ಓ ಇಂಥ ಇಂಥ ದೊಡ್ಡ savithakka ಅಂತ ಕಲಾವಿದರು ಕೂಡ akashavani ಮೂಲಕವಾಗಿ ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ. ನಿಜವಾಗ್ಲೂ akashavani ಅಂತ ಅನ್ನೋದು ಜನರ ಮಾಧ್ಯಮ.
ಹ್ಮ್
ಮೂಲ ಜಾನಪದನ ಉಳಿಸೋಕೆ ಏನೇನ್ ಮಾಡ್ಬೇಕು ನಾವು ಹಂಗಾರೆ?
ಮೂಲ ಜನಪದ ಉಳ್ಸಕ್ಕೆ ಒಂದು ಫಸ್ಟ್ ಮಾಧ್ಯಮ ಬೇಕು, ಆಮೇಲೆ ವೇದಿಕೆ ಬೇಕು ಸರ್.
ಹ್ಮ್ ಈಗ akashavani ಕೂಡ ಮೂಲ ಜಾನಪದನೇ ಉಳಿಸ್ತಾ ಇದೆ.
ನಾನ್ ಹೇಳೋದು ನೀವು ಉಳಿಸ್ತಿದ್ದೀರಾ, ದೂರದರ್ಶನ ಉಳಿಸ್ತಾ ಇದಾರೆ.
ಹಾ ಹಾ
ಆದರೆ ಈಗ ನಡೆಯುವಂತಹ ಉತ್ಸವಗಳಲ್ಲಿ ಎಷ್ಟರ ಮಟ್ಟಕ್ಕೆ ಉಳಿಸ್ತಾ ಇದಾರೆ?
ಹಂಗೆ.
ಶಾಸ್ತ್ರೀಯ ಸಂಗೀತಕ್ಕೂ ಆ ವ್ಯಾಲ್ಯೂ ಇಲ್ಲ, ಭಾವಗೀತೆಗಿಲ್ಲ, ಜನಪದಕ್ಕಿಲ್ಲ, ಯಾವ ಒಂದು ಪ್ರಕಾರಕ್ಕೂ ತಗೊಳ್ಳಿ, ಬರೀ ಮಾತಿನ ಚಿತ್ರಗೀತೆ, ಆಮೇಲೆ ಪರಕೀಯ ಗಾಯಕರನ್ನ ಬೇರೆಯವ್ರನ್ನ ಕರ್ಕೊಂಬಂದು ಹಾಡ್ಸೋದು, ಲಕ್ಷ ಲಕ್ಷ ಕೊಡೋದು.
ಹ್ಮ್ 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 ಅದೊಂದಿದೆ.
ನಮ್ಗಳಿಗೆ ಇವಾಗ ನೋಡಿ, ನನ್ಗೆ ಎಕ್ಸಾಂಪಲ್, ನನ್ಗೆ ಎಷ್ಟೋ ಕಲಾವಿದರು ಮೇಡಮ್ savithakka ಬರೀ ಒಂದ್ ಹತ್ತು ನಿಮಿಷ ಕೊಡ್ತಾರೆ ಹಾಡೋದಕ್ಕೆ.
ಹ್ಮ್ ಹ್ಮ್
ಯಾವ ಉತ್ಸವಗಳನ್ನ ನೋಡಿದ್ರು ಹತ್ತು ಹತ್ತು ನಿಮಿಷ ಕೊಡ್ತಾರೆ.
ಬೇಗ ಮುಗಿಸಿ ಬೇಗ ವೇದಿಕೆ ವೇದಿಕೆಯನ್ನು ಇನ್ನೊಬ್ಬರಿಗೆ ಬಿಟ್ಕೊಡಿ.
ಹಾ, ಬೇ ಇದೊಳಿ ಇನ್ನೊಬ್ರು ಕೊಡಿ.
ತುಂಬಾ ತಾಳ್ಮೆಯಿಂದಾನೇ ಈ ಕಲೆಯನ್ನ ಉಳಿಸ್ಕೊಂಡು ನಾಳೆ ಒಂದಲ್ಲ ಒಂದಿನ ಇದೇ ನಿಲ್ಲತ್ತೆ ಅಂತ ಹೇಳಿ ಆ ಒಂದು ಭರವಸೆಯಿಂದ ಹೆಜ್ಜೆ ಇಡಬೇಕು.
ಹಾ ಸರ್, ಈಗಾಗ್ಲೇ ನಶಿಸಿ ಹೋಗ್ತಾ ಇದೆ ಸರ್ ಎಲ್ಲ.
ಹ್ಮ್
ಇವಾಗ ನಮಗೆ ನಾ ಹೇಳಿದ್ನಲ್ಲ ಸರ್, ನನ್ಗೆ ಗೊತ್ತು ನಿಮಗ್ ಗೊತ್ತು ಸರ್, ನೆಕ್ಸ್ಟ್ ಕಮಿಂಗ್ ಜನರೇಷನ್ಗೆ ಈ ತರ ಹಾಡುಗಳಿತ್ತು, ಈ ತರ ಒಂದು ಪ್ರಕಾರಗಳಿತ್ತು ಅನ್ನೋದೇ ಗೊತ್ತಾಗಲ್ಲ ಸರ್, ಮರ್ತೋಗ್ತಾರೆ.
ಹ್ಮ್
ಅದು ಯಾರು ಮಾಡ್ಬೇಕಾಗಿದೆ? ಪ್ರತಿಯೊಬ್ಬರ ಜವಾಬ್ದಾರಿ ಆಗಿದೆ ಸರ್, ಅದು.
ಮಾಡಬೇಕಾಗಿದೆ. ಈಗ ನೋಡಿ, ಜಾನಪದ ಲೋಕ ಅಂತ ಇಂಥ ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಕಟ್ಟಿ ದೇಶದಲ್ಲಿ ಹೆಸರುವಾಸಿಯಾದಂತಹ ಇಂಥ ಕಲಾ ಕೇಂದ್ರಗಳು ಇದಾವಲ್ಲ, ಕರ್ನಾಟಕದಲ್ಲಿ ಇದೆ ಅದು.
ಹಾ ಹೌದು,
ಕೆಲವು ಸಲ ಕೆಲವು ವಿಚಾರಗಳು ದೇಶದ ಇತರ ಭಾಗದ ಜನರಿಗೆ ಅದು ಮಾದರಿ ಆಗತ್ತೆ.
ಹ್ಮ್ ಹೌದು.
ಒಂದು ಹಾಡನ್ನು ಹಾಡಿ ನಮ್ಮ ಕೇಳುಗರು ಬಹುಶಃ.
ಹ್ಮ್ ಆನುಮಲೆ ಜೇನುಮಲೆ ಗುಂಜುಮಲೆ ಗುಲುಗಂಜುಮಲೆ ಎಪ್ಪತ್ತ ಏಳು ಮಲೆಯಲ್ಲಿ ತಪ್ಪದೆನದು ನಾಟ್ಯವಾಡುವಂತ ನಮ್ಮಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಾರಿ ಉಘೆ ಅನ್ನಿ ಉಘೆ ಮಾತ್ಮಲ್ಲಯ್ಯ. ಮುಂಗೊಂಡಾದ ಮಾದೇವನವರು ಮುಂಡಾಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಂಬ್ರಾಣಿಯ ಗಮಲ ಮಂಜುಗವುದಾವೋ. ಬೆಟ್ಟದ ಮಾದೇವ ಬರುವಾಗ ಗುಡ್ಡುಗಲ್ಲು ಗೂಡು ಗುಟ್ಟಿದವೋ. ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯಾ ನೋಡಯ್ಯ. ಮುಂಗೊಂಡಾದ ಮಾದೇಶ್ವರಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಗೆ ಶರಣು ಶರಣಯ್ಯ.
ಹ್ಮ್ ಶರಣು ಶರಣು. ನಿಮ್ಮ ಧ್ವನಿಗೆ, ನಿಮ್ಮ ಹಾಡಿನ ಒಂದು ಆ ಶಕ್ತಿಗೆ, ಆ ಸಾಮರ್ಥ್ಯಕ್ಕೆ ದೇವರು ದೊಡ್ಡ ವರ ಕೊಟ್ಟಿದ್ದಾನೆ ಅಂತ ಹೇಳ್ಬೇಕು. ನಿಮ್ಮ ಪ್ರಯತ್ನ ಕೂಡ ತುಂಬಾ ದೊಡ್ಡದು.
ಆಗ್ಲಿ ಸರ್.
ಈಗ ಜಾನಪದ ಉಳಿಬೇಕಂತಂದಾಗ ಪ್ರಾದೇಶಿಕವಾಗಿ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಜಾನಪದ ಪ್ರಕಾರಗಳಿವೆ.
ಹೌದು
ಈಗ ಧಾರವಾಡ ಕಡೆ ಹೋದ್ರೆ ಒಂದಾಗತ್ತೆ, ರಾಯಚೂರು ಕಡೆ ಒಂದಿರುತ್ತೆ, ಇನ್ನು ದಕ್ಷಿಣ ಕನ್ನಡಕ್ಕೆ ಬಂದಾಗ ಏನಾಗುತ್ತೆ, ಆ ಯಕ್ಷಗಾನ ಆಗಿರ್ಬೋದು ಇತ್ಯಾದಿ ಎಲ್ಲವೂ ಜಾನಪದ ಕಲಾ ಪ್ರಕಾರಗಳನ್ನ ಉಳಿಸ್ಲಿಕ್ಕೆ ಆಯಾ ಭಾಗದಲ್ಲಿದ್ದಂಥ akashavani ಕೇಂದ್ರಗಳು ಕೂಡ ತುಂಬಾ ಕೆಲಸ ಮಾಡ್ತಾ ಇದ್ದಾವೆ.
ಹೌದು, ದಕ್ಷಿಣ ಕನ್ನಡಕ್ಕೆ ಬಂದ್ರೆ ಬೇರೆ ಆಗುತ್ತೆ, ಮಲೆನಾಡಿಗೆ ಬಂದ್ರೆ ಬೇರೆ ಆಗುತ್ತೆ. ಹೌದು.
ದೇಶದ ಯಾವುದೇ ಭಾಗಕ್ಕೆ ಹೋದ್ರೆ ಗುಡ್ಡಗಾಡು ಪ್ರದೇಶದಲ್ಲಿರುವಂತಹ ಆ ಭಾಗದಲ್ಲಿ ಕೂಡ akashavani ಕಲಾವಿದರನ್ನು ಕರೆಸಿ ವೇದಿಕೆಯನ್ನು ಒದಗಿಸಿಕೊಡ್ತಾ ಇದೆ.
ಹ್ಮ್ ಹೌದು.
ಈಗ ನೀವು ಸುತ್ತಾಡುವಾಗ ಯಾವ ಒಂದು ಜಾನಪದದ ಪ್ರಕಾರ ತುಂಬಾ ಮುನ್ನೆಲೆಯಲ್ಲಿ ಇದೆ?
ಹಾ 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 ಹಾ
ಈಗ ನೀವು ಹಾಡಿದ್ರಲ್ಲ, ಕೆಲವೊಂದನ್ನ ಚಲನಚಿತ್ರಗಳಲ್ಲಿ ತಗೊಂಡ್ಬಿಡ್ತಾರೆ, ಇನ್ನೊಂದನ್ನ ಎಲ್ಲೋ ಒಂದ್ ಕಡೆ ಬಹಳ ಒಂದ್ ರೀತಿಯಲ್ಲಿ ಬಳಸ್ಕೊಳ್ತಾರೆ.
ಹಾ ಹಾ
ಹೇಗೆ ಎಲ್ಲಾ ಪ್ರಕಾರದ ಜಾನಪದಗಳು ಬೇಕಾಗ್ತದೆ, ಹೆಂಗೆ ಹೆಂಗೆ ಬಳಸ್ಕೋಬೇಕು ನಾವು?
ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಸಿಗುವಂತಹ ಅವಕಾಶವನ್ನ ಸರಿಯಾಗಿ ಉಪಯೋಗಿಸ್ಕೋಬೇಕು ಸರ್.
ಹಾ ಹಾ ಹಾ
ಅಲ್ಲಿ ಈಗ ಆ ವೇದಿಕೆ ಏನ್ ಕೇಳುತ್ತೆ, ನನ್ನ ಇದು ಅನುಭವದಲ್ಲಿ ಬಂದಿರೋದು.
ಹ್ಮ್
ಆ ವೇದಿಕೆ ಏನ್ ಕೇಳುತ್ತೋ ಅದನ್ನ ಕೊಡ್ಬೇಕು ಸರ್ ನಾವು.
ಹೌದು, ಕೊಡಬೇಕು. ಬಟ್ ನೀವು ಕಲಾವಿದರಿದ್ದವರು, ಈ ಕಲೆಯಲ್ಲಿ ನಾನು ತುಂಬಾ ನಿಷ್ಣಾತ, ನಾನು ಈ ಕಲೆಯನ್ನ ಬೆಳಕಿಗೆ ತರಬೇಕು, ಇದನ್ನ ಪ್ರಚುರಪಡಿಸಬೇಕಂತ ಆಗಿದೆ, ವೇದಿಕೆಯಲ್ಲಿ ಅವಕಾಶ ಕೊಡಿ ಅಂತ ಹೇಳಿ ಕಲಾವಿದರು ಕೇಳ್ಬೋದಾ?
ಆ ಆ ಹಾ ಖಂಡಿತವಾಗ್ಲೂ ಕೇಳ್ಬೇಕು. ಈಗ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಯಾರು ಹುಡ್ಕೊಂಡ್ ಕೊಡಲ್ಲ.
ಹ್ಮ್ ಹ್ಮ್ ಓ ವಾವ್.
ಮೂವತ್ತೈದು ವರ್ಷ ಆಗಿದೆ ನಾನು ಹಾಡಕ್ ಶುರು ಮಾಡಿ, ಆಯ್ತಾ. ಸೊ ಆ ನಿಟ್ಟಿನಲ್ಲಿ ನಮ್ಗೆ ಆಗುವಂತಹ ಅನುಭವ ಹೇಗೆ ಅಂತ ಹೇಳಿದ್ರೆ, ನಾವು ಕೇಳಿ ಅಲ್ಲ ಅಂದ್ರೆ ನಮ್ಗೆ ಸಿಗೋದೇ ಇಲ್ಲ ಇವಾಗ, ಹಂಗಿದೆ.
ಹ್ಮ್ ಈ ಎಲ್ಲಾ ಪ್ರಕಾರದ ಜನಪದಗಳನ್ನ ಉಳಿಸ್ಬೇಕಂದ್ರೆ ಆಯಾ ಭಾಗದಲ್ಲಿ ಒಬ್ಬೊಬ್ಬ ವಿಶೇಷವಾದಂತಹ ಕಲಾವಿದರು, ಬಹಳಷ್ಟು ಜನರ ಮಧ್ಯೆ ಇರುವಂತಹ ಕಲಾವಿದರು ನಿಮ್ಮಂತವರು ಬೇಕಾಗತ್ತೆ ನಿಮ್ಗೆ.
ಹೌದು ಇದಾರೆ ಸರ್, ಎಲ್ಲಾ ಕಡೆ ಇದಾರೆ.
ಹ್ಮ್
ಆ ನಿಟ್ಟಿನಲ್ಲಿ ಸರ್ಕಾರ ಜನಪದ ಅಕಾಡೆಮಿ ಏನಿದೆ ಅಥವಾ ಜನಪದ ಪರಿಷತ್ ಏನಿದೆ, ಆ ಇಲಾಖೆ ಖಂಡಿತವಾಗ್ಲೂ ಕನ್ನಡ ಸಂಸ್ಕೃತಿ ಇಲಾಖೆ ಇದಕ್ಕೆ ಸಾಕಷ್ಟು ಶ್ರಮವನ್ನ ವಹಿಸಿ ಸರ್.
ಹ್ಮ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೂಡ. ಹಾ ಹಾ ಹ್ಮ್
ಎಲ್ಲಾರ್ಗೂ ಇವಾಗ ನೋಡಿ ಅವ್ರವ್ರನ್ನ ಗುರುತಿಸಿ ಆ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ.
ಹ್ಮ್
ಬಟ್ ಆದ್ರೆ ನಾನ್ ಹೇಳೋದೇನಂದ್ರೆ ಇವ್ರು ಅವ್ರು ಕೊಡ್ತಾ ಇದಾರೆ ಸರ್, ಅದೇ ಸರ್ಕಾರ ಈ ಉತ್ಸವಗಳಲ್ಲಿ ಅಂತ ಕಲಾವಿದರಿಗೆ ಅವಕಾಶಗಳು ಕೊಡ್ಬೇಕು ಸರ್, ಹೆಚ್ಚೆಚ್ಚು ಕೊಡ್ಬೇಕು.
ಹ್ಮ್ ಈಗ akashavani ಬಗ್ಗೆ ಮಾತಾಡೋಣ.
ಹ್ಮ್ ಹಾ
radio ಅಂತಂತನ್ನೋದು ಒಂಥರ ಈ ಬರೀ ಕೇಳೋ ಮಾಧ್ಯಮ.
ಹಾ ಹೌದು,
ಈಗ ಕೇಳೋದು ತುಂಬಾ ಕಡಿಮೆ ಆಗಿದೆ. ಎಲ್ಲರೂ ಕೂಡ ಈಗ ನಮ್ಮ ಮಕ್ಕಳು ಕೂಡ ಆಗಲಿ ಅಥವಾ ಮೇಷ್ಟ್ರ ಮಾತನ್ನ ಮಕ್ಕಳಾಗಲಿ, ಯಾರು ಯಾರ ಮಾತನ್ನು ಕೇಳ್ತಾ ಇಲ್ಲ.
ಕೇಳ್ತಾ ಇಲ್ಲ.
ಈಗ ತಾವು ತಾವೇ ಏನೋ ಒಂದು ಕೇಳಬೇಕಾಗಿದೆ, ಒಳಗಿನ ಧ್ವನಿ ಅದು ಕೇಳಬೇಕಾಗಿದೆ.
ಹಾ ಹಾ ಹಾ
ಅದನ್ನು ಕೇಳಕ್ಕೆ ಬಹುಶಃ ಯಾವುದೇ ಜಾಗ ಇಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ಸ್ಪೇಸೇ ಇಲ್ಲ.
ಹಾ
ಹೇಗೆ ಮುಂದಿನ ಪೀಳಿಗೆ ಏನ್ ಮಾಡಬೇಕು?
ಕಷ್ಟ ಇದೆ ಸರ್. ಆಕ್ಚುಲಿ ನಾವ್ ನಾವ್ ಹೇಳ್ತೀವಲ್ಲ, ನಮ್ಗೆ ಇವಾಗ್ಲೂ ನಾವು akashavani ಅಂತ ಹೇಳಿದ್ರೆ ನಮ್ಗೊಂದು ಆ ಹೆಮ್ಮೆ, ಒಂದು ಖುಷಿ ಅನ್ಸುತ್ತೆ.
ಹ್ಮ್ ಹ್ಮ್
ಬಟ್ ಈಗ ಮಕ್ಳಿಗೆ ಏನಾಗಿದೆ, ಕೈಯಲ್ಲಿ ಮೊಬೈಲ್ ಇದೆ ಸರ್, ಓದೋದ್ ಕಡಿಮೆ ಆಗಿದೆ, ಕೇಳೋದ್ ಕಡಿಮೆ ಆಗಿದೆ, ಅವ್ರಿಗೇನ್ ಬೇಕೋ ಎಲ್ಲವೂ ಸಿಗ್ತಾ ಇದೆ ಫೋನಲ್ಲಿ.
ಹ್ಮ್ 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 ಹ್ಮ್
ಸೊ ಇದು ತುಂಬಾ ದೊಡ್ಡ ದುರಂತ. ಅದನ್ನ ಅದೇ ಹೇಳಿದಲ್ಲ, ನಮ್ಮ ಕೈಯಲ್ಲೇ ನಮ್ಮ ಜೀವನ ಇರೋದು. ನಾವು ಅದನ್ನ ಯಾವ್ದು ಬೇಕು ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು ನಮ್ಗೆ ಗೊತ್ತಿರ್ಬೇಕು ಸರ್.
ಹ್ಮ್ ಹೌದು.
ಸೊ ಆ ನಿಟ್ಟಿನಲ್ಲಿ ಕೆಲವು ಯಂಗ್ಸ್ಟರ್ಸ್ ನಾನು ಅಬ್ಸರ್ವ್ ಮಾಡ್ತೀನಲ್ಲ, ಬಹಳಷ್ಟು ಅವ್ರಿಗೆ ಏನಾರು ಒಂದು ಸಾಧನೆ ಮಾಡಬೇಕು ಅಂತ ಇದ್ದಾಗ ತುಂಬಾ ರಿಸರ್ಚ್ ಮಾಡ್ತಾರೆ, ಎಲ್ಲವೂ ಮಾಡ್ತಿರ್ತಾರೆ.
ಹ್ಮ್ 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 ಹ್ಮ್
ನಾನು ನೋಡ್ತಾ ಇರ್ತೀವಿ ಸರ್. ನನಗೆ ಎಷ್ಟೋ ಜನ ಮೇಡಮ್ ನಾವು ಪಿ ಎಚ್ ಡಿ ಮಾಡ್ತಾ ಇದೀವಿ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಗೆ ತಿಳಿಸ್ಕೊಡಿ ಮೇಡಮ್ ಅಂತೆಲ್ಲ ಹೇಳ್ತಾರೆ.
ಹಾ
ಸೊ ನನಗೆ ಗೊತ್ತಿರೋ ಮಟ್ಟಿಗೆ ಹೇಳ್ತೀನಿ.
ಹೌದೌದು.
ನನ್ಕಿಂತ ದೊಡ್ಡ ದೊಡ್ಡ ಹಿರಿಯರಿದ್ದಾರೆ, ಅವ್ರಿಗೆ ಅವರ ಒಂದು ಸಂಪರ್ಕ ಕೊಡಿಸ್ತೀನಿ, ಮಾಡ್ತೀನಿ.
ಹ್ಮ್ ಹ್ಮ್ ನಿಜ ನೀವು ಹೇಳೋ ಮಾತು.
ಸೊ ಇದಾರೆ ಸರ್, ಮಾಡೋರು ಮಾಡ್ತಾರೆ.
ಯಾಕೆ ಏನನ್ಸತ್ತಂದ್ರೆ, ಈ ದೇಶವನ್ನ ಮುನ್ನಡೆಸೋರು ನಮ್ಮ ಯುವಕರೇ.
ಹ್ಮ್ ಯುವಕರೇ,
ಯುವ ಭಾರತ ನಮ್ದು ಬೇರೆ, ಅದ್ರಾಗ ಬೇರೆ ನಮ್ಮ ಯುವಕರು ತುಂಬಿ ತುಳುಕಿದ್ದಾರೆ.
ಹೌದು.
ಇಂಥ ಯುವಕರ ಕೈಯಲ್ಲಿರುವಂತಹ ದೇಶ, ಅದು ಸಂಸ್ಕೃತಿ ಆಗಿರ್ಬೋದು, ಭಾಷೆ ಆಗಿರ್ಬೋದು, ಅಥವಾ ದುಡಿಮೆ ಯಾವುದೇ ಪ್ರಕಾರ ಆಗಿರ್ಬೋದು, ಅಥವಾ ಯಾವುದೇ ಒಂದು ತಂತ್ರಜ್ಞಾನ ಹೊಸದಾಗಿ ಬರಲಿ, ಅದು ಎ ಐ ಬರಲಿ, ಏನಾರ ಬರಲಿ, ಅದಕ್ಕೂ ಕೂಡ ಇವರು ಸ್ಪಂದಿಸಿ ಅದರೊಳಗೆ ಏನಿದೆ ಅದನ್ನು ಕಲಿತು ಅದನ್ನ ಮುಂದೆ ತರ್ತಾ ಇದ್ದಾರೆ.
ಹ್ಮ್ ಹಾ ಹೌದು
ಇವತ್ತು ಸಾಫ್ಟ್ವೇರ್ ಜಗತ್ತು ಮುಂದೆ ಬರ್ತಾ ಇದೆ, ಇಷ್ಟು ಅಭಿವೃದ್ಧಿಯೆಡೆಗೆ ಸಾಗ್ತಾ ಇದೆ ಅಂತಂದ್ರೆ ಅದಕ್ಕೆ ಯುವಕರೇ ಕಾರಣ.
ಹೌದು.
ಇಂಥ ಯುವಕರಿಗೆ ಮೂಲ ಇದ್ದಂತಹ ಒಂದು ಜಾನಪದ, ಮೂಲ ಇದ್ದಂತಹ ಒಂದು ಸಂಸ್ಕೃತಿ, ಕೇಳುವ ಸಂಸ್ಕೃತಿ, akashavani ಸಂಸ್ಕೃತಿ, ಇದನ್ನೆಲ್ಲ ಸ್ವಲ್ಪ ಅವರು ತಿರುಗಿ ನೋಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಇದೇನು ಬಿಡು ನಮಗೇನು ಕೆಲಸಕ್ಕೆ ಬರಲ್ಲ ಅಂತ ಹೇಳಿ ಆ ರೀತಿಯ ಒಂದು ತಾತ್ಸಾರ ಮನೋಭಾವ ಬರಬಾರ್ದು.
ಆ ಹೌದು. ಬರಬಾರ್ದು.
ಆ ಚಿಂತನೆ ಮಾಡುವಂಥ ಯುವಕರು ನಮ್ಮಲ್ಲಿ ಇರಲಿ ಅಂತ ಹೇಳೋದು ನಾವು.
ಹಾ, ಹೆಚ್ಚೆಚ್ಚಾಗ್ಬೇಕು ಸರ್, ಅದು ಹೆಚ್ಚೆಚ್ಚಾಗ್ಬೇಕು.
ಹ್ಮ್ ಹ್ಮ್
ಯಾಕಂತೆಲ್ಲ ಚಿತ್ರಗೀತೆಗೆಲ್ಲ ಸಿಕ್ಬಿಡುತ್ತೆ, ಇನ್ಯಾವುದೋ ಪ್ರಕಾರ ಸಿಕ್ಬಿಡುತ್ತೆ.
ಹ್ಮ್
ಆದ್ರೆ ಈ ತರ ತತ್ವ ಪದಗಳಾಗಿರ್ಬಹುದು, ರಂಗಗೀತೆ ಆಗಿರ್ಬಹುದು, ಜನಪದ ಆಗಿರ್ಬಹುದು, ಇದಕ್ಕೆ ಇದ್ರದೇ ಆದ ಒಂದು ಮಹತ್ವ ಇದೆ. ನಮ್ಮ ಹಿರಿಯರು ಕೊಟ್ಟಂತಹ ಆಸ್ತಿ ಸರ್ ಇದು.
ಹ್ಮ್ ಹೌದೌದು.
ನಾವು ನಿಜವಾಗ್ಲು
ಈಗ ಜಾನಪದ ಹಾಡ್ತೀರಿ, ಚಿತ್ರಗೀತೆನೂ ಹಾಡ್ತೀರಿ, ಭಾವಗೀತೆ ಹಾಡ್ತೀರಿ. ಈಗ ಜಾನಪದ ಕಲಾವಿದೆಯಾಗಿ ಒಂದು ಭಾವಗೀತೆ ಒಗಿರಿ ಅಕ್ಕ ಅಂತಂದಾಗ ಹಾಡ್ಬಿಡ್ತೀರಾ ಹೆಂಗೆ?
ನೋಡಿ, ನಿನ್ನೆನೆ ಲಿಂಗ್ಸುಗುರ್ ಪ್ರೋಗ್ರಾಮ್ ಇತ್ತು ನನ್ಗೆ.
ಓಕೆ ಓಕೆ ಹಾ
ಅಲ್ಲಿ ಅಕ್ಕರ ಇದನ್ನ ಹಾಡ್ತೀರಾ, ಮೂಕನಾಗಬೇಕು ಕೇಳಿದ್ರು, ಹಾಡ್ದೆ.
ವಾ
ಆಮೇಲೆ ಆವು ಈವಿನ ಕೇಳಿದ್ರೆ ರಿಕ್ವೆಸ್ಟ್ ಬಂತು. ನಾನು ಹೇಳ್ದೆ, ನಾನು ಫಸ್ಟ್ ಹೋಗಿದ ತಕ್ಷಣ ಸ್ಟೇಜಲ್ಲಿ ಅದೇ ಹೇಳೋದು, ನೋಡಿ ನಿಮ್ಮ ಯಾವ್ದಾದ್ರು ಒಂದು ರಿಕ್ವೆಸ್ಟ್ ಗೀತೆಗಳಿದ್ರೆ ಇದು ಬೇಕು ಅದು ಬೇಕು ಅನ್ನೋದು ದಯವಿಟ್ಟು ಕಾರ್ಯಕ್ರಮ ಕೊನೆಯ ಹಂತದಲ್ಲಿ ಬರಬೇಡಿ, ಆ ಈಗಲೇ ನಿಮ್ಗೆ ಚೀಟಿಗಳನ್ನ ಬರೆದು ಕಳಿಸಿ, ನಮ್ಮ ಹತ್ರ ಇದ್ರೆ ಖಂಡಿತವಾಗ್ಲೂ ಹಾಡ್ತೀವಿ ಅಂತ ನಾನು ಓಪನ್ ಚಾಲೆಂಜ್ ಕೊಟ್ಟಿದ್ದೀನಿ ನಾನು.
ಓಕೆ ಹಾ ಹ್ಮ್ ಹಾ ಹಾ ಓ ಹಾ ಈಗ ನೈಸ್ ನೈಸ್, ಬಹಳ ಖುಷಿ ಆಗತ್ತೆ. ನೀವಂದ್ರೆ ಕಲಾವಿದ ಹಂಗಿರ್ಬೇಕು ಅಂತ, ಜನರ ಬೇಕು ಬೇಡಗಳಿಗೆ ಸ್ಪಂದಿಸಬೇಕು, ಏನು ಕೇಳ್ತಾರೆ ಅದನ್ನ ಕೊಡಬೇಕಾಗಿರೋದು ಕಲಾವಿದನ ಒಂದು ಕರ್ತವ್ಯ ಆಗತ್ತೆ.
ಹೌದು ಹೌದು ಹೌದು.
ಈಗ ನಾನು ಚೀಟಿ ಕೊಟ್ಟೆ ಅನ್ಕೊಳ್ಳಿ, ಒಂದು ಹಾಡಾಡಿ.
ಹ್ಮ್ ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಆ ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕಬುದ್ಧಿ ಕಡಿ ಹಾಯಿಸಲಾರದ, ಕಾಕಬುದ್ಧಿ ಕಡಿ ಹಾಯಿಸಲಾರದ ಲೋಕದ ಗೊಡವಿ ನಿನಗ್ಯಾಕಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು.
ಆಹಾ ಆಹಾ, ಮೂಕನಾಗಿದ್ದುಕೊಂಡು ನಾವು ಮನನ ಮಾಡಬೇಕು, ಏನು ಬದುಕಿಗೆ ಬೇಕಾಗಿದೆ ಅಂತ ಅನ್ನೋದನ್ನ ಆಯ್ಕೆ ಮಾಡ್ಕೋಬೇಕು.
ಖಂಡಿತ.
ನಿಮ್ಮ ಕಲೆ ಚೆನ್ನಾಗಿ ಬೆಳೀಲಿ ಮತ್ತು ಸಾಕಷ್ಟು ಅವಕಾಶಗಳು ಸಿಗಲಿ, ನಿಮ್ಮಿಂದ ಸಾಕಷ್ಟು ಜನ ಕಲೀಲಿ.
ಕಲಿಯಕ್ಕೆ ತುಂಬಾ ಆಸಕ್ತಿ ಇರೋರ್ಗೆ ಅಥವಾ ಏನೋ ಒಂದು ಮಾಡ್ಬೇಕಂದ್ರೆ ನಾನು ಯಾವಾಗ್ಲೂ ಇರ್ತೀನಿ, ಜೊತೆಲಿ ಇರ್ತೀನಿ.
ಇದಿರಲ್ಲ, ಒಳ್ಳೊಳ್ಳೆ ಹಾಡುಗಳನ್ನು ಕೂಡ ಹಾಡಿದಿರಿ. ಈ ಒಂದು ಹದಿನೈದು ನಿಮಿಷದ ಅವಧಿನಲ್ಲಿ ನಮಗೆ ಏನು ಬೇಕು, ಏನು ಬಹಳ ಮಹತ್ವ ಇದೆ, ಜಾನಪದದ ಬಗ್ಗೆ ಏನು ಹೇಳಬೇಕಾಗಿದೆ ಅಂತ ಅನ್ನೋದನ್ನು ಹೇಳಿದ್ದೀರಿ ಅಂತ ಭಾವಿಸ್ಕೊಳ್ತೀನಿ. ಎಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು ಮೇಡಮ್. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೂ ಜನಪದ ಗಾಯಕಿ ಸವಿತಾ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಜಾಂಪಣ್ಣ ಆಶಿಹಾಳ್.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಇದುವರೆಗೂ ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.